ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ 1ನೇ ತಾರೀಕಿನಿಂದ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಬೇಕು ಎಂಬ ಆದೇಶದ ಹಿನ್ನೆಲೆಯಲ್ಲಿ ಮಾಲೂರು ತಾಲೂಕು ಮಾಸ್ತಿ ಪೊಲೀಸರು ಹೆಲ್ಮೆಟ್ ಧರಿಸದವರಿಗೆ ತಿಳಿ ಹೇಳಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕುವಂತೆ ತಾಕೀತು ಮಾಡಲಾಯಿತು ಎಂದು ಬೆಳಗ್ಗೆಯೇ ಮಾಸ್ತಿ ಠಾಣಾ ವ್ಯಾಪ್ತಿಯಲ್ಲಿ Circle Inspector Om Prakash Gowda B, Inspector Varalakshmamma V, ASI Babu, ಪೇದೆಗಳಾದ ಮಂಜುನಾಥ್, ನಿಖಿಲ್, ಕೃಷ್ಣಮೂರ್ತಿ, ಪಠಾಣ್, ರಾಧಮ್ಮ ನೇತೃತ್ವದಲ್ಲಿ ಕಾರ್ಯೋನ್ಮುಖರಾದ ಸಿಬ್ಬಂದಿ ವರ್ಗ ಹೆಲ್ಮೆಟ್ ಧರಿಸಿದವರ ಕೈಗೆ ಹೂ ನೀಡಿ ನಿಮ್ಮ ಪ್ರಾಣ ರಕ್ಷಣೆಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿರಿ ಅಂತ ಬುದ್ಧಿವಾದ ಹೇಳಿದ ಪ್ರಸಂಗ ನಡೆಯಿತು. ಡಿಸೆಂಬರ್ 1ನೇ ತಾರೀಕಿನಿಂದ ಕೋಲಾರ ಜಿಲ್ಲಾ ವ್ಯಾಪಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಇಲ್ಲವಾದಲ್ಲಿ ಫೈನ್ ಕಡ್ಡಾಯ ಎಂಬ ಆದೇಶ ಇದ್ರೂ ಸಹ ಬೈಕ್ ಸವಾರರು ಆದೇಶ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಿಲ್ಲ. ಹೆಲ್ಮೆಟ್ ಹಾಕೋದ್ರಿಂದ ನಮ್ಮ ಸುರಕ್ಷತೆ ಜೊತೆಗೆ ಕುಟುಂಬದ ಸುರಕ್ಷತೆಯು ಅಡಗಿದೆ ಎಂಬುದನ್ನು ಅರಿತುಕೊಳ್ಬೇಕು. ಸರ್ಕಾರದ ಆದೇಶ ಇದೆ, ಹಾಗಾಗಿ ಪೊಲೀಸರು ಫೈನ್ ಹಾಕ್ತಾರೆ ಎಂಬ ಉದ್ದೇಶದಿಂದ ಹೆಲ್ಮೆಟ್ ಹಾಕಬಾರದು. ಜೀವರಕ್ಷಣೆಗಾಗಿ ಕಡ್ಡಾಯವಾಗಿ ಬೈಕ್ ಚಾಲನೆ ಮಾಡೋರು ಹೆಲ್ಮೆಟ್ ಧರಿಸಬೇಕು ಅಂತ ಬೈಕ್ ಸವಾರರಿಗೆ ಪೊಲೀಸರು ಬುದ್ಧಿವಾದ ಹೇಳಿದರು. ತರಕಾರಿ ತರಲು ಹೋದೆ, ಸ್ವಲ್ಪ ದೂರದಲ್ಲೇ ಕೆಲಸ ಇದೆ, ಹಾಗೆ ಹೀಗೆ ಅಂತ ಸಬೂಬ್ ಹೇಳಬಾರದು. 100 ಮೀಟರ್ ಅಂತರದ ದೂರದಲ್ಲೂ ಸಹ ಅಪಾಯ ಸಂಭವಿಸಬಹುದು. ನಾಯಿಗಳು ಅಡ್ಡ ಬಂದು ಅನಾಹುತ ಸಂಭವಿಸಬಹುದು. ಹಾಗಾಗಿ ಬೈಕ್ ಚಾಲನೆ ಮಾಡುವಾಗ ಅಸಡ್ಡೆ ತೋರದೆ ಪ್ರಾಣ ರಕ್ಷಣೆಗಾಗಿ ಹೆಲ್ಮೆಟ್ ಧರಿಸಬೇಕು ಅಂತ ನಾಗರಿಕರಲ್ಲಿ ಮನವಿ ಮಾಡಿದ್ರು. ನಾಗರಿಕರ ಪ್ರಾಣ ರಕ್ಷಣೆಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಿರುವ ಸರ್ಕಾರದ ಆದೇಶಕ್ಕೆ ಬೈಕ್ ಸವಾರರು ಗೌರವ ಸೂಚಿಸಿ ಹೆಲ್ಮೆಟ್ ಧರಿಸಿ ಪ್ರಾಣ ರಕ್ಷಿಸಿಕೊಳ್ಬೇಕು ಎಂಬುದು ನಮ್ಮ ವಾಹಿನಿಯ ಆಶಯ ಕೂಡ ಆಗಿದೆ.
ಓಡಾಡ್ತಾ ಇಲ್ಲ.
ನಿಮ್ಮ ಸೇಫ್ಟಿಗೆ.
ಈಗ ಇಷ್ಟು ದಿನ ಹೆಲ್ಮೆಟ್ ನೀವು ಯಾರು ಹಾಕ್ತಾ ಇರಲಿಲ್ಲ. ಈಗ ನಮ್ಮಲ್ಲೇ ಸುಮಾರು ಜನ ಹೆಲ್ಮೆಟ್ ಹಾಕ್ತಾರೆ, ರೋಡಲ್ಲಿ ಬಿದ್ದು ತಲೆ ಏಟಾಗಿ ಸತ್ತೋಗಿದ್ದಾರೆ. ಈಗ ಅವ್ರ ಸತ್ರೆ ಓಕೆ, ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು ಎಲ್ಲರಿಗೂ ತುಂಬಾ ಅನಾನುಕೂಲ ಆಗ್ತದೆ. ಅದರಿಂದ ಡಿಸೆಂಬರ್ 1ರಿಂದ ಕೋಲಾರ ಜಿಲ್ಲೆಯಲ್ಲಿ ಹೆಲ್ಮೆಟ್ನ ಕಡ್ಡಾಯ ಮಾಡಿದ್ದೀವಿ. ಈಗ ಮಾಸ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ, ಶೇಖಲ್ಲು ಮತ್ತೆ ಮಾಸ್ತಿ ವ್ಯಾಪ್ತಿಯಲ್ಲಿ ಹೆಲ್ಮೆಟ್ನ ಕಡ್ಡಾಯ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಹೆಲ್ಮೆಟ್ ಹಾಕೊಂಡು ಓಡಾಡಿ. ನೋಡಿ, ಯಾವ್ದೋ ನಾಯಿ ಅಡ್ಡ ಬಂತು, ಇನ್ನೊಂದು ಅಡ್ಡ ಬಂತು ಅಂತ ನೀವು ಬ್ರೇಕ್ ಕೊಡಿದಾಗ ಬಿದ್ದರೆ ನಿಮಗೆ ತಲೆಗೆ ಏಟಾಗ್ತದೆ. ಎಷ್ಟೋ ನಿಮಗೆ ಪ್ರೊಟೆಕ್ಷನ್ ಇರ್ತದೆ ತಲೆಗೆ. ನೋಡಿ, ಆ ಥರ ಫುಲ್ ಹೆಲ್ಮೆಟ್ ತಗೊಳ್ಳಿ. ನೋಡಿ, ಈ ಥರ ಹೆಲ್ಮೆಟ್ ಹಾಕ್ಬಾರ್ದು ಯಾರು. ನೋಡಿ, ಈ ಥರ ಯಾವ ಚಿಕ್ಕ ಹೆಲ್ಮೆಟ್ ಇದೆ, ಇದು ISI mark ಇರೋದಿಲ್ಲ. ಇದು ಕೆಳಗಡೆ ಬಿದ್ದರು ತಲೆಗೆ ಏಟಾಗ್ತದೆ. ಈ ಥರ ಫುಲ್ ಹೆಲ್ಮೆಟ್ ಮೇಡಮ್ ಹಾಕಿದ್ದಾರಲ್ಲ ಆ ಥರದ್ದು, ಇಲ್ಲ ರೆಡ್ ಕಲರ್ದು, ನೋಡಿ, ಈ ಥರದ್ದು ಏನು ಫುಲ್ ಹೆಲ್ಮೆಟ್ಸ್ ಇದಾವಲ್ಲ, ಈ ಥರ ಹೆಲ್ಮೆಟ್ ತಗೊಳ್ಳಿ. ISI mark ಇರುತ್ತೆ, ಅದಕ್ಕೆ ಸ್ವಲ್ಪ ನೀವು ಅದು ಕೆಳಗಡೆ ಬಿದ್ದರೂ ಕೂಡ ಅದು ಏಟಾಗೋದಿಲ್ಲ ನಿಮ್ಮ ತಲೆಗೆ, ಅದು ನಿಮ್ಮ ತಲೆನ ಪ್ರೊಟೆಕ್ಟ್ ಮಾಡ್ತದೆ. ಮತ್ತೆ ಇಲ್ಲೇ ತರಕಾರಿ ತರಕ್ಕೆ ಹೋಗಿದ್ದೆ, ಆ ಥರ ಯಾವುದು ನೆಪ ಹೇಳ್ಬೇಡಿ. ಆಕ್ಸಿಡೆಂಟ್ ಎಲ್ಲಿ ಬೇಕಾದ್ರೂ ಆಗ್ಬೋದು. ನಿಮ್ಮ ಮನೆಯಿಂದ ಆಚೆ ಬಂದು 100 ಮೀಟ್ರಲ್ಲೇ ನೀವು ಬೀಳ್ಬೋದು. ಅವಾಗ ನಿಮ್ಗೆ ಫಸ್ಟ್ ಈಗ ಕೈ ಏಟಾದ್ರೆ, ಕಾಲು ಏಟಾದ್ರೆ ಅಟ್ಲೀಸ್ಟ್ ಮನುಷ್ಯ ಜೀವನ ಮಾಡ್ಬೋದು. ತಲೆಗೆ ಏಟಾದ್ರೆ, ಬ್ರೈನ್ಗೆ ಏಟಾದ್ರೆ ಮತ್ತೆ ಅದನ್ನ ಆಪರೇಷನ್ ಮಾಡೋದು ಕಷ್ಟ ಆಗುತ್ತೆ.
ನೀನು ಯಾರೋ ಹಿಡಿತಾ ಇದ್ದಾರೆ ರಮೇಶ್ ಅದನ್ನ. ಬ್ಲಡ್ ಕ್ಲಾಟ್ ಆದ್ರೂ ಜೀವ ಹೋಗುತ್ತೆ.
ಮತ್ತೆ ನಿಮ್ಮ ಯಾರೋ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ನಿಮ್ಮ ಮತ್ತೆ ಯಾರು ಗೊತ್ತಿಲ್ಲ ಅಂತ ಹೇಳಂಗಿಲ್ಲ, ಅದು ಕಾನೂನಲ್ಲಿದೆ. ಗಾಡಿ ತಗೊಬೇಕಾದ್ರೆ ಅವ್ರು ಹೇಳಿ ಕಳ್ಸಿರ್ತಾರೆ, ಎಲ್ಲರಿಗೂ ಮಾಹಿತಿ ಇದೆ. ನಾವು ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಿದ್ದೀವಿ, ಪೇಪರಲ್ಲಿ ಹಾಕ್ತಿದ್ದೀವಿ, ಸೋಷಿಯಲ್ ಮೀಡಿಯಲ್ಲಿ ಎಲ್ಲರಿಗೂ ಮಾಹಿತಿ ಇದೆ. ನೀವು ಅದನ್ನ ಹಾಕ್ಬೇಕು ಅಷ್ಟೇ.
ಇಲ್ಲ, ಬಂದೇ ಇರು ಒಂದು ಸೆಕೆಂಡ್, 5 ನಿಮಿಷ ಬಂದಿಲ್ಲ.
ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಗೂ ಎಲ್ಲರಿಗೂ ಮಾಹಿತಿ ಇದೆ, ಆಗ್ತಾ ಇಲ್ಲ ಅಷ್ಟೇ. ಅದನ್ನ ದಯವಿಟ್ಟು ಇನ್ಮೇಲೆ ಹೆಲ್ಮೆಟ್ ನ ಕಡ್ಡಾಯವಾಗಿ ಹಾಕೊಳ್ಳೋ ಅಭ್ಯಾಸ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ.
ಕೈಯಲ್ಲಿ ಇಟ್ಕೊಂಡು ಹೋಗೋದು ಬೇಡ. ಪೊಲೀಸರು ಫೈನ್ ಹಾಕ್ತಾರಂತ ದಯವಿಟ್ಟು ಹೆಲ್ಮೆಟ್ ಹಾಕ್ಬೇಡಿ. ನಿಮ್ಮ ಒಂದು ಫ್ಯಾಮಿಲಿಗೋಸ್ಕರ, ನಿಮ್ಮ ಒಂದು ಜೀವಕ್ಕೆ ಖಾತ್ರಿಗೆ ನೀವು ಹೆಲ್ಮೆಟ್ ಹಾಕೊಳ್ಳಿ. ಯಾಕಂದ್ರೆ ಮಂಜು ಜಾಸ್ತಿ ಇರ್ತದೆ, ಬೆಳಗ್ಗೆ ಬರ್ಬೇಕಾದ್ರೆ ನಿಮ್ಗೆ ಮಂಜಲ್ಲಿ ಯಾವ್ದು ಹಂಪಿದೆ, ಎಲ್ಲಿ ಹಳ್ಳ ಇದೆ ನಿಮ್ಗೆ ಗೊತ್ತಾಗೋದಿಲ್ಲ. ಅದರಿಂದ ಎಲ್ಲ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ. ನಿಮ್ಗೆ ನಿಮ್ಮ ಯಾರು ಎಲ್ಲರೂ ಯಾರು ಎಲ್ಲರೂ ಹೇಳಿ ಹೆಲ್ಮೆಟ್ ಕೇಸ್ ಹಾಕ್ತಾ ಇದ್ದಾರೆ, ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ ಅಂತ. ಹೆಲ್ಮೆಟ್ ಹಾಕಿದ್ರೆ ತಂದಿರಂತೆ ಹೆಲ್ಮೆಟ್ ಹಾಕಿದ್ರೆ ನಾವು ಕಳ್ಸ್ಕೊಡ್ತಾ ಇದೀವಿ. ಅವ್ರಿಗೆಲ್ಲ ವಾರ್ ಮಾಡ್ತೀವಿ, ನೆಕ್ಸ್ಟ್ ಫೈನ್ ಹಾಕೋದು ಮುಂದೆ ಮಾಡ್ತೀವಿ ಅದನ್ನೆಲ್ಲ. ಗೊತ್ತಾಯ್ತಾ? ಓಕೆ ನಡ್ರಿ, ಹೆಲ್ಮೆಟ್ ಹಾಕಿದ್ರು ನಡ್ರಿ.